ಸೊ ಇದು ಮೇ ಬಿ ಸೆಕೆಂಡ್ ವ್ಲಾಗ್ ಥರ ಬರ್ಬೋದು, ಆದರೆ ನಾನಿನ್ನೂ ಒಂದೇ ಜಾಗದಲ್ಲಿದ್ದೀನಿ. ಯಾಕಂದರೆ ನಾವು ಇಷ್ಟೊತ್ತು ನೋಡಿದ್ದು ಈ ಬಿಲ್ಡಿಂಗ್ ಹಿಂದೆ ಕಾಣಿಸ್ತಿದೆಯಲ್ಲ, ಈ ಬಿಲ್ಡಿಂಗ್ ನೋಡಿದ್ದು. ಇವಾಗ we are going to this building. ಅಂದರೆ ಇದರೊಳಗೆ ಪ್ಯಾಲೇಸ್ ಥರ ಇದೆ, ಒಳಗಡೆ ಏನಿದೆ ಅಂತ ನನಗೂ ಗೊತ್ತಿಲ್ಲ. Let see, ಹೋಗೋಣ. ಆ, ಹೋಗ್ಬೇಕಾದ್ರೆ ಒಂಥರ ಸಖತ್ತಾಗಿದೆ ನೋಡೋಕ್ಕೆ. ನೋಡಿ, ಒಂಥರ ರಾಯಲ್ ಆಗಿ welcome ಮಾಡ್ತಾರೆ ನಮ್ಮನ್ನು. ಆ್ಯಕ್ಚುಲಿ ಇದೆಲ್ಲ ಒಳ್ಳೆ ಏನು ಹೇಳ್ತಾರೆ, ಪ್ರೀ ವೆಡ್ಡಿಂಗ್ ಶೂಟ್ಸ್ ಬರುತ್ತಲ್ಲ, ಅದಕ್ಕೆಲ್ಲ ಸಖತ್ತಾಗಿದೆ ಫ್ರೇಮ್ ಎಲ್ಲ. ನೋಡಿ, ಯಾರಾದರೂ ಇದ್ರೆ ಬನ್ನಿ. ಒಳಗೆ ಬರೋಕ್ಕೆ ಮುನ್ನೂರು ರೂಪಾಯಿ ಅಷ್ಟೇ. ಪ್ರೀ ವೆಡ್ಡಿಂಗ್ ಎಲ್ಲ ಮಾಡ್ಕೋಬೋದು. ಆದರೆ ಈ ಫೆಬ್ರವರಿ ಜನವರಿ ಟೈಮಿಗೆ ಬರಬೇಡಿ, ಯಾಕಂದರೆ ಗೊತ್ತಲ್ಲ, ಸುಮ್ಮನೆ ಬಂದರೆ ಮುನ್ನೂರು ರೂಪಾಯಿ, ಫುಲ್ ನೋಡೋಕೆ ಮೂರು ಸಾವಿರ ರೂಪಾಯಿ. ವಾವ್, ಸೈಕಾಗಿದೆ ಗುರು. ನೋಡಿ ಇಲ್ಲಿ ಹಿಂದ್ಗಡೆ ಲಿಟ್ರಲಿ ಸೈಕ್ ಆಗಿದೆ ಮಾತ್ರ. ಆಮೇಲೆ ಇಲ್ಲೊಂದು ತೋರಿಸ್ತೀನಿ ತಡೀರಿ ಒಂದು ನಿಮಿಷ. ಇಲ್ಲೊಂದು ಬಿಲ್ಡಿಂಗ್ ಕಾಣಿಸ್ತಿದೆಯಲ್ಲ, ಬಾವುಟ ಹಾರಿರೋ ಬಿಲ್ಡಿಂಗು. ಫ್ಲಾಗ್ ಹಾರಿರೋ ಬಿಲ್ಡಿಂಗಲ್ಲಿ ಈಗಿನ ರಾಜ ಇದ್ದಾರಂತೆ. ಕೇಳಿದೆ, ಹೌದು ಈಗಿನ ರಾಜ ಆ ಫ್ಲ್ಯಾಗ್ ಆಗಿರೋ ಬಿಲ್ಡಿಂಗಲ್ಲಿ ಇದ್ದಾರೆ ಅಂತ ಅಂದರು. ಮೋಸ್ಟ್ಲಿ ಆ ಬಿಲ್ಡಿಂಗ್ ಒಳಗೆ ಹೋಗೋಕ್ಕೆ ಮೂರು ಸಾವಿರ ರೂಪಾಯಿ ಅನಿಸುತ್ತೆ. ಮಿಕ್ಕಿದ ಇದಕ್ಕೆಲ್ಲ ಏನಂತ ಏನು ದುಡ್ಡಿಲ್ಲ. ಬಟ್ ಇಲ್ಲಿ ನೋಡಿ, ಸಖತ್ ಅಂದ್ರೆ ಸಖತ್ತು ಫೀಲ್ ಒಂಥರ. ಹಿಂಗೆ ನಡ್ಕೊಂಡು ಹೋಗ್ಬೇಕಾದ್ರೆ ಕ್ರೇಜಿ ಅನಿಸುತ್ತೆ. ಏನೋ ನಿಜವಾಗ್ಲೂ ಪಿಂಕ್ ಸಿಟಿ ಅನ್ನೋ ಫೀಲ್ ಬರುತ್ತೆ. ನೋಡಿ ಇಲ್ಲಿ ಹೆಂಗಿದೆ ಬ್ಯಾಕ್ಗ್ರೌಂಡ್. ಲೈಟ್ ಇಲ್ಲ ಅನ್ಕೋತೀನಿ, ಬಟ್ ಇದಷ್ಟಂತೂ ಓಕೆ. ನೋಡಿ ಈ ಥರ ಫುಲ್ ಇದು ಸಿಟಿ ಪ್ಯಾಲೇಸ್ನ ಇನ್ನೊಂದು ಪೋರ್ಷನ್ ಅಂತ ಹೇಳ್ಬೋದು. ಬಟ್ ಹೆವಿ ಮೇಂಟೈನ್ ಮಾಡಿದ್ದಾರೆ ಗುರು. ಸುಮ್ಮನೆ ಏನೋ ಮಾಡಿದ್ರೆ ಆಗಲ್ಲ. ಆ್ಯಕ್ಚುಲಿ ನಿನ್ನೆ ನಾನು ಒಂದೆರಡು ಮೂರು ಕೋಟೆಗೆಲ್ಲ ಹೋಗಿದ್ದೆ. ಫೋರ್ಟ್, ಅಮೀರ್ ಫೋರ್ಟ್, ನರಗ್ರಹ ಫೋರ್ಟ್ ಅಂತೆಲ್ಲ ಇದೆ. ಆ ಫೋರ್ಟ್ಗೆಲ್ಲ ಹೋದಾಗ ನಂಗೆ ಅನ್ಸಿದ್ದೇನು ಅಂದರೆ, ಈ ಥರ ಫೋರ್ಟ್ ನಮ್ಮೂರಲ್ಲೂ ಇದೆ, ಅಂದರೆ ನಮ್ಮ ಕರ್ನಾಟಕದಲ್ಲೂ ಇದೆ. ಕೆಳದಿ, ಕವಲೆದುರ್ಗ, ಆಮೇಲೆ ನಮ್ಮೂರಲ್ಲಿ ಒಂದು ಕೋಟೆಗುಡ್ಡ ಅಂತ ಇದೆ. ಆಮೇಲೆ ಏನಂತ ಏನು ಇಲ್ಲಿಗಿಂತ ಏನಂತ ಏನು ಇದಿಲ್ಲ. ಇಲ್ಲಿ ಸ್ವಲ್ಪ ರಿಚಾಗಿ ಕಟ್ಟವ್ರೆ, ಅಲ್ಲೊಂದು ಸ್ವಲ್ಪ ನಾರ್ಮಲಾಗಿ ಕಟ್ಟಿದ್ದಾರೆ ಅಷ್ಟೇ. ಪ್ರಾಬ್ಲಮ್ ಏನು ಅಂದರೆ ಇಲ್ಲಿಯವ್ರು ಉಳಿಸ್ಕೊಂಡಿದ್ದಾರೆ, ನಾವು ಅದನ್ನೆಲ್ಲ ಫುಲ್ಲು ಹುಡುಗರು ಹುಡುಗಿರು ಹೋಗ್ಬಿಟ್ಟು ಅದನ್ನು ಅಲ್ಲಿ I love Anu, I love Manu ಈ ಥರದ್ದೆಲ್ಲ ಬರೆದು, ಆಮೇಲೆ ಮಸಿ ಕೆಂಡದಲ್ಲಿ ಬರೆದು ಹಾಳು ಮಾಡಿ ಕುಲ್ಗೆಡ್ಸ್ಬಿಟ್ಟವ್ರೆ. ನೀವು ನೋಡ್ಬೋದು ಇಲ್ಲಿ ಕಂಬ ಕಾಣಿಸ್ತಿದೆ ನೋಡಿ, ಒಂದು ಕಂಬ ಹೆಂಗಿದೆ ನೋಡಿ.
ಇಷ್ಟೇ ಉದ್ದ ಇರೋದ ಕಂಬ, ಇಷ್ಟೇ ಇರೋದು ಉದ್ದ, ಹೆಂಗಿದೆ ನೋಡಿ. ಮೀನ್ಸ್ ನಮ್ಮದನ್ನ ನಾವು ಉಳಿಸ್ಕೋಬೇಕು ಅನ್ನೋ ಒಂದು ಭಾವನೆ ಅದು ನಮ್ಮೊಳಗಿರಬೇಕು. ಇಲ್ಲಿ ನಂಗೆ ಅದೇ ಅನಿಸಿದ್ದು, ನಿಮ್ಮ ಸಿಟಿ ಒಳಗಡೆ ಜನ ಹೆಂಗೆ ಇದ್ರು, ಸಿಟಿ ಒಳಗಡೆ ಅಂದ್ರೆ ಅವ್ರ ಲೈಫ್ ಸ್ಟೈಲ್ ಹೆಂಗೆ ಇದ್ರು, they are loving their heritage ಅಂತ. ನಮ್ಗೆ ಅದಿಲ್ಲ, ನಮಗೆಲ್ಲ ಚೆನ್ನಾಗಿದೆ, ನಾವು ಚೆನ್ನಾಗಿ ದುಡಿತಿದ್ದೀವಿ, ಒಳ್ಳೆ ತೋಟ, ಮನೆ, ಗದ್ದೆ, ವ್ಯಾಪಾರ ವ್ಯವಹಾರ ಇದೆ, ಬೇರೆ ನಮ್ದು ಯಾಕೆ ಬಿಲ್ಡಿಂಗು, ನಮ್ದು ಯಾಕೆ ಹಿಸ್ಟ್ರಿ, ಈ ಥರ ಥಿಂಕಿಂಗ್ ಇರಬಹುದೇನೋ, ಇರುತ್ತೆ ಅಂತ ಹೇಳ್ತಿಲ್ಲ, ಬಟ್ ಉಳಿಸ್ಕೊಳ್ಳೋಕೆ ಟ್ರೈ ಮಾಡೋಣ ಫ್ರೆಂಡ್ಸ್. ನಮ್ಮದು ಅಂದರೆ ಇವಾಗ ನಾವು ಎಷ್ಟಾದರೂ ನೋಡ್ತಿದ್ದೀವಿ, ನಾಳೆ ನಮ್ಮ ಮಕ್ಳು ಹುಟ್ಟಿದ್ರೆ, ಅವ್ರಿಗೆ ಮಕ್ಳು ಹುಟ್ಟಿದ್ರೆ, ಅವಾಗ ಫಾರಿನ್ ಅವ್ರ ಮೊಮ್ಮಕ್ಳು ಬಂದು ಹೇಳ್ತಾರೆ, ನಮ್ಮ ತಾತ ಇಲ್ಲಿಗೆ ಬಂದಿದ್ರಂತೆ, ನೋಡಿದ್ಯಾ ನಿನ್ನ ದೇಶ ಹೆಂಗಿತ್ತು ಅಂತ. ಹಂಗೆ ಮಾಡ್ಕೊಳ್ಳೋದು ಬೇಡ ಅನಿಸುತ್ತೆ. ನಮ್ಮ ಮಕ್ಕಳೇ ಅವ್ರಿಗೆ ಹೇಳೋ ಥರ ಇರಲಿ, I am from India, I am from Karnataka ಅನ್ನೋ ಥರ ಹೇಳೋ ಥರ ಇದ್ದರೆ ಒಳ್ಳೇದು ಅನಿಸುತ್ತೆ. ಫೋಟೋಸ್, ಇದು ಏನೋ ಆನಂದ್ ಮಂದಿರ್ ಅಂತ ಇದೆ, ಎಂಟ್ರಿ ಇಲ್ಲ, ಮೋಸ್ಟ್ಲಿ ಇದು ಮೂರು ಸಾವಿರ ರೂಪಾಯಿ ಒಳಗೆ ಬರುತ್ತೆ ಅನ್ಸುತ್ತೆ, ಗೊತ್ತಿಲ್ಲ. ನೋಡಿ ರಾಣಿ ಅಂದರೆ ಯಾರೋ ಹಳೆ ರಾಣಿ ಅನ್ಸುತ್ತೆ, I don't know. Raja full ಈಗ ಅವ್ರು ಪೂಜೆ ಮಾಡ್ತಿರೋ ಯಾವುದೋ ಒಂದು ಫೋಟೋ. ಇವರೆಲ್ಲ ರಾಜ ಮನೆತನದವರು, ಅಂದರೆ ಇವಾಗಿನ ಪ್ರೆಸೆಂಟ್ ರಾಜ ನಾನು ಪೋಲೋ ಆಡ್ತಿರೋದು, ನಾನು ಅವಾಗಲೇ ಹೇಳಿದ್ನಲ್ಲ ನಿನ್ನೆ ವಿಡಿಯೋದಲ್ಲಿ, ಪೋಲೋ ಆಡೋರು ಇವರು. ಒಂಥರ ಅವ್ರು ಪೋಲೋ ಅಂತಾರೆ, ಅವ್ರಿಗೆ ಪ್ರೈಡ್ ಇದ್ದಂಗೆ. ಇಲ್ಲಿ ನೋಡಿ ಹೋಲಿ ನೋಡಿ, ಪ್ಯಾಲೇಸ್ ಒಳಗೆ ಹೋಲಿ ನಡೆದ್ರೆ ಹೆಂಗಿರುತ್ತೆ ಅಂತ. ನಮ್ಮವರು ಆ ರೇಂಜಿಗೆ ಹೋಲಿ ಆಡ್ತಾರೆ. ಸೊ ಮೇ ಬಿ ಇಲ್ಲಿ ಹೋಗ್ಬೋದಾ ಏನೋ ಗೊತ್ತಿಲ್ಲ. Let's see. ಜಾಗ ಇದೆ, ಮಿರರು ಗುರು, ಎರಡು ಆ ಕಡೆ ಈ ಕಡೆ ಫುಲ್ ಹಾವು ಹಾವು ಶೇಪಲ್ಲಿ ಮಿರರ್ ಇದೆ. ಅದು ಹಾವ ಡ್ರ್ಯಾಗನ್ ಗೊತ್ತಿಲ್ಲ, ಬಟ್ ಮಿರರ್ ಅಂತೂ ಇದೆ. ಎಲ್ಲ ನೋಡಿ ರಾಜ ಮಹಾರಾಜರು. ಕ್ರೇಜಿ. ನೋಡಿ ಮಹಾರಾಜ ಸವಾಯ್ ಶ್ರೀ ಸಿಂಗ್, ಸವಾಯ್ ಜೈ ಸಿಂಗ್.
ಹಾಂ ಆಹಾ, ನಾರ್ತ್ ಇಂಡಿಯಾ ಸ್ಪೆಷಾಲಿಟಿನೇ ಇದು ಗುರು. ಒಂದು ಏನೋ ಒಂಥರ ಬ್ಯೂಟಿಫುಲ್ ಆಗಿರುತ್ತೆ ನೋಡೋಕ್ಕೆ. ಅಂದರೆ ಕಲರಲ್ಲಾಗಿರ್ಬೋದು ಅಥವಾ ಆರ್ಕಿಟೆಕ್ಚರ್ ಆಗಿರ್ಬೋದು, ಒಂಥರ ಕ್ರೇಜಿ. ಇವಾಗ ಕಟ್ಸೋ ಮನೆಗೆಲ್ಲ ಈ ಥರದ್ದು ಒಂದು ಕಿಟಿಕೆ ಇಕ್ಕಿಸ್ಬೇಕು ಅಂದರೆ ಲಕ್ಷ ಲಕ್ಷ ಬೇಕು ಅನಿಸುತ್ತೆ. ಇಲ್ಲಿ ನೋಡಿ ಹೆಂಗಿದೆ ಕಿಟಿಕೆ. ಫುಲ್ ಒಂದು ರೋ ಕಿಟಿಕೆ ತೋರಿಸ್ತೀನಿ ತಡ್ರಿ ಒಂದು ಆ್ಯಂಗಲಲ್ಲಿ, ಸೈಕಾಗಿರುತ್ತೆ. ಮುಂದೆ ನೋ ಎಂಟ್ರಿ, ठीक है. मतलब ये क्या है सर? वो थ्री थाउजेंड वाला, ठीक है भैया. मतलब अंदर क्या क्या है? क्या महल? ओ ठीक है, thank you भैया. ಫ್ರೆಂಡ್ಸ್, ಇದು ನೋಡಿ ಮೂರು ಸಾವಿರ ರೂಪಾಯಿದು, ಮೂರು ಸಾವಿರ ರೂಪಾಯಿ ಎಂಟ್ರೆನ್ಸ್ ಹಿಂಗಿದೆ. ಮೂರು ಸಾವಿರ ರೂಪಾಯಿ ಎಂಟ್ರೆನ್ಸ್ ಒಳಗೆ ಹೋದರೆ ಇಷ್ಟೆಲ್ಲ ಮ್ಯಾಟ್ರ್ ಇದೆ ಅಂತೆ. ಅಂದರೆ ಏನೋ ಶೇಷ್ ಮಹಲ್, ಆಮೇಲೆ ಸಮಥಿಂಗ್ ಸಮಥಿಂಗ್ ಎಲ್ಲ ಇದೆ. ಸೊ ಹೇಳಿದ್ನಲ್ಲ, ಒಬ್ಬನೇ ಬಂದಿರೋದ್ರಿಂದ, ಅದು ಅನ್ಪ್ಲ್ಯಾನ್ಡ್ ಆಗಿರೋದ್ರಿಂದ ಅರ್ಜೆಂಟಿಗೆ ಮೂರು ಸಾವಿರ ಖರ್ಚು ಮಾಡೋಷ್ಟು ಶ್ರೀಮಂತಿಕೆ ಉಳಿದಿಲ್ಲ. ಅಂದರೆ ಇದು ಪ್ಲ್ಯಾನ್ ಮಾಡಿಕೊಂಡು ಸೇವಿಂಗ್ಸ್ ಮಾಡ್ಕೊಂಡು ಬಂದಿದ್ರೆ ಹೋಗ್ಬೋದಿತ್ತು. ಬಟ್ ನಾನು ಬಂದಿರೋದೇ ಅಲುಕ್ ಬುಲುಕಲ್ಲಿ. ಅಂದರೆ ರಜಾ ಕೇಳಿದೆ, ರಜಾ ಕೊಟ್ಟರು. ಮಾರನೇ ದಿನ ಬೆಳಿಗ್ಗೆ ಫ್ಲೈಟ್ ಹತ್ಕೊಂಡು ಜೈ ಅಂತ ಬಂದಿದ್ದು. ಸೊ let see. ಒಟ್ಟಾರೆ ಹೇಳಬೇಕು ಅಂದರೆ ಭಯಂಕರವಾಗಿದೆ ಈ ಜಾಗ. ಮೇ ಬಿ ಮೂರು ಸಾವಿರ ರೂಪಾಯಿ ಖರ್ಚು ಮಾಡ್ಬೋದಿತ್ತು ಅನಿಸುತ್ತೆ. ಅಂದರೆ ಇಷ್ಟು ನೋಡಿ ಒಳಗಡೆ ಹೋಗಿಲ್ಲ ಅಂದರೆ ಹೆಂಗೆ ಅನ್ನೋ ಥರ ಅನ್ನಿಸ್ತಿದೆ. ಬಟ್ ನಂಗೆ ಇನ್ನೂ ಎರಡು ನಾಲ್ಕೈದು ದಿನ ಟ್ರಿಪ್ ಇದೆ, ಅಂದರೆ ಉದಯ್ಪುರ್ಗೆಲ್ಲ ಹೋಗ್ಬೇಕು. ಸೊ ಸ್ವಲ್ಪ ಖರ್ಚಾಗ್ಬೋದೇನೋ ಅಂದ್ಕೊಂಡು ನಾನು ಆ ಕಾಲ್ ತಗೊಳ್ಳಿಲ್ಲ. ನೋಡೋಣ, ನೆಕ್ಸ್ಟ್ ಟೈಮ್ ಯಾವಾಗಲಾದರೂ ಬಂದರೆ ನಾನು ಮದುವೆ ಆಗೋ ಹುಡುಗಿಗೂ ಜೈಪುರು ರಾಜಸ್ಥಾನ್ ಇಷ್ಟ ಆಗಿದ್ರೆ ಅವಳಿಗೆ ಹನಿಮೂನ್ ಅಂತ ಹೇಳಿ ಆಮೋಸ್ ಕರ್ಕೊಬಂದ್ಬಿಡ್ತೀನಿ. ಗೊತ್ತಿಲ್ಲ, ನೋಡೋಣ ಏನೇನಾಗುತ್ತೆ ಅಂತ. ಸೊ ಇವಾಗ ನಾನು ಹಿಂದ್ಗಡೆ ಇಲ್ಲಿ ಕಾಣಿಸ್ತಿದೆಯಲ್ಲ ದೊಡ್ಡದು ಪಾತ್ರೆ, ಅದು ಏನು ಅಂದರೆ ಅದಕ್ಕೆ ಗಂಗಾ ಜಲೀಸ್ ಅಂತ ಏನೋ ಹೆಸರಿಟ್ಟಿದ್ದಾರೆ, ಹಿಂದಿಲಿ ಬರೆದಿದ್ದಾರೆ, ಇಂಗ್ಲೀಷಲ್ಲೂ ಇತ್ತು, ನನಗೆ ಗೊತ್ತಲ್ಲ ಅಷ್ಟು ಮರ್ತೋಗ್ಬಿಟ್ಟೆ ಏನು ಅಂತ. ಅಂದರೆ ಅದರಲ್ಲಿ ಸಾವಿರದ ಒಂಬೈನೂರ ಎರಡನೇ ಇಸ್ವಿಲಿ ಮಾಡಿರೋದಂಥದ್ದು, ಬೆಳ್ಳಿದು, ಓಕೆನಾ? ಬೆಳ್ಳಿದು ಕೋ ತಪ್ಪಲೆ ಕೊಡಪಾನ ಅಂತ ಹೇಳ್ಬೋದು. ಆ ಬೆಳ್ಳಿ ತಪ್ಪಲೆ ಕೊಡಪಾನದಲ್ಲಿ ಆಗಿನ ಮಹಾರಾಜ ಸಾವಿರದ ಒಂಬೈನೂರ ಎರಡನೇ ಇಸ್ವಿ ಮಹಾರಾಜ ಇಂಗ್ಲೆಂಡಿಗೆ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಅದನ್ನು ಮಾಡಿಸಿರೋದು. ಇಂಗ್ಲೆಂಡಿಗೆ ಹೋಗೋಕೆ ಯಾಕಪ್ಪ ಬೆಳ್ಳಿ ಕೊಡಪಾನ ಅಂತ ಕೇಳಿದ್ರೆ, ಗಂಗಾಜಲ ತಗೊಂಡೋಗಿ ಆ ಇಂಗ್ಲೆಂಡ್ ರಾಜ ಎಡ್ವರ್ಡ್ ಸೆಕೆಂಡಿಗೆ ಕೊಡೋಕ್ಕೆ ಗಂಗಾಜಲ ತಗೊಂಡೋಗಿದ್ರಂತೆ. ಅಂದರೆ ನಮ್ಮ ಫಾರಿನರ್ಸು ಎಷ್ಟು ವ್ಯಾಲ್ಯೂ ಮಾಡ್ತಾರೆ ನೋಡಿ ನಮ್ಮ ಜಾಗಕ್ಕೆ, ನಮ್ಮ ನೀರಿಗೆ, ನಮ್ಮ ನೆಲಕ್ಕೆ ಎಲ್ಲ. ಅಂದರೆ ಸ್ವತಂತ್ರ ಸಿಗೋಕ್ಕೆ ಮುಂಚೆ ಸ್ವತಂತ್ರ ಸಿಗೋಕ್ಕೆ ಮುಂಚೆನೇ ಅವನಿಗೆ ಗೊತ್ತಿತ್ತು ಇಂಡಿಯಾ ಏನು, ಇಂಡಿಯಾದ್ರಲ್ಲಿ ಯಾವುದು ಪವಿತ್ರ ಅಂತ. ಗಂಗಾಜಲ ತಗೊಂಡೋಗಿ ಅಂಥದ್ದು ಏನೂ ಇಲ್ಲ, ಗಂಗಾಜಲ ತಗೊಂಡೋಗಿ ಅವನನ್ನ ಗಿಫ್ಟ್ ಕೊಟ್ಟಿದ್ದಾನೆ ಆ ರಾಜ ಅಂದರೆ ನಂಗೆ ಶಾಕ್ ಆಗೋಯ್ತು. ರಾ ಅಂದ್ರೆ ಆ ಇಂಗ್ಲೆಂಡ್ ಅವ್ರು ಎಷ್ಟು ಮರ್ಯಾದೆ ಕೊಡ್ತಿದ್ರು. ನಾವು ಹೆಣ ತೇಲಿಸ್ತಾ ಇದೀವಿ ಗಂಗೆ ಜಲ ನೀರಲ್ಲಿ ಹೆಣ ತೇಲಿಸ್ತೀವಿ, ತಿಂದಿದ್ದನ್ನೆಲ್ಲ ಬಿಸಾಕ್ತೀವಿ. ಇವಾಗೇನೋ ಗಂಗಾ ಕ್ಲೀನ್ ಅಂತ ಏನೇನೋ ಕ್ಯಾಂಪೇನ್ಗಳು ಮಾಡಿರ್ಬೋದು, ಬಟ್ ಆ ಮಾಡೋ ಲೆವೆಲಿಗೆ ನಾವು ತಂದ್ಕೊಂಡಿದ್ದೀವಲ್ಲ. ಗಂಗಾ ಜಲ ತಗೊಂಡೋಗಿ ಎಡ್ವರ್ಡಿಗೆ ಕೊಟ್ಟಿದ್ದು ಎಲ್ಲ ನಿಜವಾಗ್ಲೂ ದೊಡ್ಡ ವಿಷಯ. ಅಂದರೆ it's nothing but how they respected our culture ಅನ್ನೋದು. ಇಲ್ಲಿ ನೋಡಿ ಕ್ಯಾಂಟೀನ್ ಇದೆ, ಸಖತ್ತಾಗಿದೆ. ಏನೋ ಫಂಕ್ಷನ್ ಆಗ್ತಿದೆ. ಇದೇನೋ ಮೋಸ್ಟ್ಲಿ ಒಂದು ಚಿಕ್ಕ ಮಾರ್ಕೆಟ್ ಥರ ಇದೆ ಇಲ್ಲಿ, ನೋಡೋಣ. ಸಖತ್ತಾಗಿ ಆಡ್ತಾರೆ. ನಿನ್ನೆ ನಾನು ಇದ್ದಿದ್ದ ಸ್ಟೇ ಅಲ್ಲಿ ನ್ಯೂ ಇಯರ್ ಸ್ಪೆಷಲ್ಗೆ ಈ ಥರದವ್ರನ್ನೇ ಒಬ್ರನ್ನ ಕರೆಸಿದ್ರು. ಅವ್ರು ಯಾರೋ ಭಯಂಕರ ದೊಡ್ಡವರು ಅವರು, ಬಟ್ ಸಖತ್ತಾಗಿತ್ತು ಅವ್ರದ್ದು ಮ್ಯೂಸಿಕಲ್. ಈಗ ಬೇಸಿಕಲಿ ಕಾಮಿಡಿ ಅನ್ಸಿದೆ ಏನು ಅಂದರೆ, ನೋಡಿ ಎಲ್ಲ ಚೆನ್ನಾಗಿರೋರು ನಾಲ್ಕ ಹೋಯ್ತಾರೆ. ಹಾಂ, ಇದ್ರೊಳಗೆ ಇನ್ನೊಂದು ಮೈನ್ ಥಿಂಗ್ ಏನು ಅಂದರೆ, ನಿನ್ನೆ ಒಂದು ಜಾಗಕ್ಕೆ ಹೋಗಿದ್ದೆ, ಅಂದರೆ ನರಗ್ರಹ ಫೋರ್ಟ್ ಅಂತೇನೋ ಇದೆ, ಅಲ್ಲಿಗೆ ಹೋಗಿದ್ದೆ. ಅಲ್ಲಿಂದ ವಾಪಸ್ ಬರಬೇಕಾದ್ರೆ ಅವನು ಗೈಡು ಬಂದು ತಗೊಂಡಿದ್ದೆ. ಅವನೇನು ಮಾಡ್ದ, ಅವನು ಅಲ್ಲೊಂದು ಏನು ಹೇಳ್ತಾರೆ ಅದಕ್ಕೆ, ಲೋಕಲೈಟ್ಸ್ ಮ್ಯಾನುಫ್ಯಾಕ್ಚರಿಂಗ್ ಇದಿದೆ, ಕಾಟೇಜ್ ಇಂಡಸ್ಟ್ರಿ ಥರ ಒಂದಿದೆ ಸರ್. ಅಂದರೆ ಹ್ಯಾಂಡ್ ಪ್ರಿಂಟು, ಈ ಆನೆ ಗೊಂಬೆ ವರ್ಲಿ ಆರ್ಟ್ ಎಲ್ಲ ಬರುತ್ತಲ್ಲ, ಅದನ್ನ ಹ್ಯಾಂಡ್ ಪ್ರಿಂಟ್ ಹೆಂಗೆ ಮಾಡ್ತಾರೆ ಅಂತೆಲ್ಲ ತೋರಿಸ್ಕೊಡ್ತಾರೆ ಸರ್, ಬನ್ನಿ ಅಂತ ಕರ್ಕೊಂಡೋದ. ಸರಿ ಅಂತ ಹೋದೆ. ಅಲ್ಲಿ ಹೋದ್ರೆ ಅವನೆಲ್ಲ ತೋರಿಸ್ದ ಪಾಪ. ತೋರ್ಸಿದ್ಮೇಲೆ ಒಳಗಡೆ ಬನ್ನಿ ಸರ್ ಅಂತ ಅವ್ರದ್ದೊಂದು ಅಂಗಡಿ ಇದೆ, ಅಲ್ಲಿ ಕರ್ಕೊಂಡೋದ. ಅಲ್ಲಿ ಕರ್ಕೊಂಡೋದ್ರೆ ನಮ್ಮನ್ನ ಇಟ್ಕೊಂಡ್ಬಿಟ್ಟು ನೋಡಕ್ ಪಾಪದಂತರ ಇದೀನಲ್ಲ, ಚುತೆ ಮಾಡ್ಬಿಡೋಣ ಅನ್ಕೊಂಡಿದ್ದಾನೆ ಅವನು. ಹೇಳ್ತಾನೆ, ಸಾರ್ ಇದು ಶುಗರ್ ಕೇನಲ್ಲಿ ಮಾಡಿದ್ದು ಸಾರ್, ಇದು ಬನಾನಾ ಲೀಫ್ಸಲ್ಲಿ ಮಾಡಿದ್ದು ಸಾರ್, ಸೀರೆನಾ ಬಾಳೆ ಎಲೆಯಲ್ಲಿ ಈ ಸೀರೆ ಅಂದ್ರೆ ಬಾಳೆ ಎಲೆದು ನಾರ್ ತಗೊಂಡು ಈ ಸೀರೆ ಹೆಣ್ದಿರೋದು, ಶುಗರ್ ಕೇನಿಂದು ನಾರ್ ತಗೊಂಡು ಈ ಸೀರೆ ಹೆಣ್ದಿರೋದು, ಈ ತರ ಕತೆಗಳು. ತಗೊಂಡೋಗಿ ಸರ್, ಶುಗರ್ ಕೇನ್ ತರ ನಿಮ್ಮಮ್ಮ ಹಂಗೆ ಕೊಟ್ರೆ ಸ್ವೀಟ್ ಆಗಿರ್ತಾರೆ ಸರ್. ಮಾರಾಟ ಮಾಡೋ ಕಲೆನ ಸಖತ್ತಾಗಿ ಕಲ್ತವ್ರೆ, ಕಲಿಬೇಕು ನಾವ್ ಇಲ್ಲಿ ಬಂದು. ಅದಕ್ಕೆ ಹೇಳೋದು ಬುದ್ಧಿವಂತರು ನಮ್ಮೂರ್ ಕಡೆ ಎಲ್ಲ ಬಂದ್ಬಿಟ್ಟು ಮಾರ್ವಾಡಿಗಳು ಯಾಕೆ ಅಷ್ಟು ಆರಾಮಾಗಿದ್ದಾರೆ ಅಂದ್ರೆ ಅವ್ರಿಗೆ ಮಾರಾಟ ಮಾಡೋದು ಚೆನ್ನಾಗಿ ಬರುತ್ತೆ. ಅವ್ನು ಹೆಂಗ್ ಹೇಳ್ದ ಅಂದ್ರೆ, ಸರ್ ಶುಗರ್ ಕೇನ್ ನಾರಲ್ಲಿ ಮಾಡಿರೋದು ಸರ್, ನಿಮ್ಮ ಅಮ್ಮಂಗೆ ತಗೊಂಡೋಗಿ ಕೊಡಿ, ನಿಮ್ಮ ಹೆಂಡ್ತಿಗೆ ತಗೊಂಡೋಗಿ ಕೊಡಿ, ತುಂಬಾ ಕೂಲಾಗಿರ್ತಾರೆ ಸರ್ ಅಂತ. ವಾಯ್ಸ್ ಬಂದ್ರೆ ಬೇಸಿಕ್ ಪ್ರಾಬ್ಲಮ್ ಹೇಳಿ ಕೊಟ್ಬಿಡೋದು, ಅದಕ್ಕೂ ತಲೆ ಬೇಕು ಅಂತ. ಹ್ಮ್ ಇಲ್ಲ ಅಣ್ಣ, ನಮ್ಮಮ್ಮ ಹೆಂಗಿದ್ರು ಬೈತಾರೆ ನನಗೆ, ಸೀರೆ ಕೊಟ್ರೆ ಬೈತಾರೆ ಅಂತ ಹೇಳ್ಬಿಟ್ಟು ಬಂದೆ ನಾನು. ಈ ಸೀರೆಗೆ ಯಾಕೆ ದುಡ್ಡು ಕೊಟ್ಟೆ ಅಂತ ನಮ್ಮಮ್ಮ ಅದಕ್ಕೆ ಬೈತಾರೆ, ಬೇಡ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟೆ. ಚಾನಲ್ अब करना है, चालू करोगे?
अच्छा, आप चालू करोगे? अच्छा अच्छा,
है एक चैनल है, अभी करना है मतलब भाई।
हेलो भैया, कैसे हो आप?
सुपर भैया, आप कैसे हो?
बस बढ़िया।
आप कहाँ से हो?
हम यहीं से सांगानेर से।
ये हम यहाँ जयपुर से
हाँ, सांगानेर का कहाँ है वो?
सांगानेर। सांगानेर आगे चल के है ना, वहीं
हाँ
थोड़ा आगे यहाँ पर टिकापुरा के पास में
से।
हाँ ठीक है।
है ना।
आप न्यू ईयर के लिए यहाँ आए क्या?
जी।
हाँ जी, और आप आप कौन सी जगह से हो?
मैं छुट छुट्टी में मैं बैंगलोर से।
बेंगलोर से।
बेंगलोर।
हाँ,
ये हमारा मित्र तो इसके बाल उठ चुके हैं, ये देखो आप एक बार
कहाँ बेंगलोर से?
हैं।
नहीं, ये भी यहीं से है लोकल।
हाँ ठीक है।
हम कहे तो फ्रैंक वीडियो बनाते हैं।
हाँ, मुझे प्रैंक कर रहे हैं अब
नहीं नहीं नहीं, प्रैंक नहीं कर रहे हैं आपसे।
गुरु, नन्हे प्रैंक ಮಾಡ್ತಾರೆ।
नहीं नहीं, प्रैंक नहीं कर रहे।
ठीक है भैया, thank you.
Okay okay,
क्या क्या कैसे प्रैंक करते हैं आप लोग?
लाइक करें, सब्सक्राइब करें भाई को, है ना।
हाँ ठीक है, आपका नाम, चैनल का नाम क्या है?
हाँ, आप चैनल बनाएंगे तो लाइक करें और सब्सक्राइब करें। राम राम सभी भाइयों को। और इसका ले ले।
Thank you, thank you भैया, thank you. ಹೇಳದ್ನಲ್ಲ, ಪ್ರಪಂಚ ಚೆನ್ನಾಗಿದೆ ಗುರು, ಪ್ರೀತಿ ವಿಶ್ವಾಸ ಮುಖ್ಯ. ಏನಂತೀರಾ ನೋಡಿ, ತಿರುಗಿ ನೋಡೋದು ಪ್ರೀತಿ ವಿಶ್ವಾಸದಲ್ಲಿ. ಏನ್ ಮಾಡೋದು ಗುರು, ಬೇಜಾರಾಯ್ತದೆ. ಕೆಲವೊಂದ್ಸಲ ಭಾಷೆ ಬರಲ್ಲ, ಇನ್ ಕೆಲವೊಂದ್ಸಲ ನಾವು ನೋಡಕ್ ಚೆನ್ನಾಗಿರಲ್ಲ, ಮನ್ಸಿಗೆ ನೋವಾಗುತ್ತೆ. ಆದ್ರೂ ಪ್ರೀತಿ ವಿಶ್ವಾಸ ಮುಖ್ಯ.
मैं टेलीफोन पे मंगवा दूँ आपको।
ಆ ನೋಡೋಣ, ಒಂದ್ ಕೆಲಸ ಮಾಡೋಣ. ಬಟ್ ಜೈಪುರಲ್ಲಿ ರೋಡ್ ರೋಡ್ ಸುತ್ತೋದೊಂಥರ ಮಜಾ ಇದೆ. Let see by, Jantar Mantar कहाँ से जाना है भाई?
नहीं, यहाँ से जाओ सीधा।
ಹಾ ಸೀದಾ ಅವಾಗಿಂದ ಬ ಮಕ್ಕಳು ರೋಡ್ ಕ್ರಾಸ್ ಮಾಡ್ತಾರೆ ಹೇಳಿದ್ನಲ್ಲ, ಟ್ರಾಫಿಕ್ ಅವರಂತೂ ಇಲ್ಲಿ ಮಕ್ಕಳಲ್ಲ, ಸೂ ಮಕ್ಕಳು ಇವರು. ಯಾಕೆ ಅಂದರೆ ಮಗು ರೋಡ್ ಕ್ರಾಸ್ ಮಾಡ್ತಿದ್ದೆ, ಅವ್ನು ಬಂದು ಗುದ್ದೇ ಬಿಟ್ಟ. ಏನು ಹೇಳ್ತೀರಾ? ನಮ್ಮೂರಾಗಿದ್ರೆ ಇಳಿಸಿ ಎರಡು ಕೊಡ್ಬೋದಿತ್ತು, ಬೇವರ್ಸಿ ಕಣ್ಕಾಣಲ್ಲ ನಿನಗೆ ಅಂದ್ಬಿಟ್ಟು. ಇಲ್ಲಿ ಚ ಏಸ ಹೋಜಾತೆ ಚಲ್ ಜಾವ್ ಅಂತಾರೆ ಖಜೂರ್ ನನ್ನ ಮಕ್ಕಳು. ಇವಾಗ ನೋಡಿ, ರೋಡ್ ಕ್ರಾಸ್ ಮಾಡ್ತಿದ್ದೀನಿ, ಬಂದು ಹತ್ತಿಸ್ಬಿಡ್ತಾರೆ. ಬೇಕಂದ್ರೆ ಹತ್ತಿಸ್ಬಿಟ್ಟು ಏಸ ಏಸ ಹೋಜಾತೆ ಚಲೇ ಜಾವ್ ಅಂದ್ಬಿಡ್ತಾರೆ. ಆ ರೇಂಜಿಗೆ ವರ್ಸ್ಟ್ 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 ಟ್ರಾಫಿಕ್. ಸರಿ ಬನ್ನಿ, ನೆಕ್ಸ್ಟು ಜಂತರ್ ಮಂತರ್ ನೋಡೋ ಪ್ರೋಗ್ರಾಮ್ ಇದೆ, ಅದನ್ನ ನೋಡೋಣ, ಆಮೇಲೆ ಸಿಗೋಣ. Love you.